ಗುರುಕೃಪಾ ಹಿ ಕೇವಲಂ ಶಿಷ್ಯ ಪರಮ ಮಂಗಲಂ. ಗುರುವಿನ ಅನುಗ್ರಹದಿಂದ ಮಾತ್ರವಾಗಿ ಭಗವಂತನ ಸೇವೆ ಮಾಡುವಂತಹ ಬುದ್ಧಿ ಮನಸ್ಸು ಹೇಳುವಂಥದ್ದು ಬರುವಂಥದ್ದು, ಸರಿಯಾದಂತಹ ರೀತಿಯಲ್ಲಿ ಭಗವಂತನ ಸೇವೆಯನ್ನು ಮಾಡುವಂತಹ ಅವಕಾಶ ಹೇಳುವಂಥದ್ದು ಪ್ರಾಪ್ತವಾಗುವಂಥದ್ದು. ಶ್ರೀವಿದ್ಯಾ ಪ್ರತಿಷ್ಠಾನದಿಂದ ಪ್ರಕಟಿತವಾಗಿರತಕ್ಕಂತಹ ಸಂಕಲ್ಪಿತವಾಗಿರತಕ್ಕಂತಹ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗಕ್ಕೆ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಮಹಾಸರಸ್ವತಿ ಸ್ವಾಮಿಗಳು ಆಶೀರ್ವಾದ ನುಡಿಯನ್ನು ಕಳಿಸಿರ್ತಕ್ಕಂತಹದ್ದು ಹೃದಯ ಧನ್ಯತೆಯನ್ನು ಆಲಿಂಗಿಸಿತು. ಬಹಳ ಸಂತೋಷದಾಯಕವಾಗಿರ್ತಕ್ಕಂತಹ ವಿಷಯವಾಗಿರ್ತಕ್ಕಂತಹದ್ದು. ಗುರುವಿನ ಅನುಗ್ರಹ ಹೇಳುವಂತಹದ್ದು ಈ ರೀತಿಯಾಗಿರುವಂತಹದ್ದು. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಸತೀಶ್ ಜಿ ಶರ್ಮಾ ಧರ್ಮದರ್ಶಿಗಳು, ಶ್ರೀವಿದ್ಯಾ ಸೇವಾ ಟ್ರಸ್ಟ್, ಶ್ರೀ ಕ್ಷೇತ್ರ ಶ್ರೀಚಕ್ರ ಕಲ್ಲಾರೆ ಮನೆ ಹೊನ್ನಗದ್ದೆ ಇವರ ವಿಷಯದಲ್ಲಿ ಮಾಡುವ ಶ್ರೀಮನ್ನಾರಾಯಣ ಸ್ಮರಣಪೂರ್ವಕ ಆಶೀರ್ವಾದಗಳು. ಶ್ರೀವಿದ್ಯಾ ಸೇವಾ ಟ್ರಸ್ಟ್ ಎಂಬ ಸಂಘಟನೆಯ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಕೋಟಿ ಶ್ರೀ ಲಲಿತಾ ಸಹಸ್ರನಾಮ ಮಹಾಯಾಗವನ್ನು ಹಾಗೂ ಅದರ ಸಂಪನ್ನತೆಗಾಗಿ ಸಹಸ್ರನಾಮ ಪಾರಾಯಣಗಳನ್ನು ನೆರವೇರಿಸಲು ಉದ್ಯುಕ್ತರಾಗಿರುವ ವಿಷಯವನ್ನು ನಿವೇದಿಸಿದ್ದೀರಿ. ಬಹಳ ಸಂತೋಷ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ದುರ್ಲಭ ದುರ್ಗಮ ದುರ್ಗಾ ದುಃಖಹಂತ್ರಿ ಸುಖಪ್ರದ ಇವೇ ಮೊದಲಾದ ನಾಮಗಳು ಜಗನ್ಮಾತೆ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯ ಕರುಣಾಪಾರಮ್ಯವನ್ನು ವಿವರಿಸುತ್ತದೆ. ಆಕೆಯನ್ನು ಜಗತ್ತಿನ ತಾಯಿ ಎಂದು, ಪರಮಾತ್ಮನ ಶಕ್ತಿ ಪರಾಶಕ್ತಿ ಎಂದು, ತ್ರಿಗುಣಾತ್ಮಿಕೆಯಾದ ಮಾಯೆ ಎಂದು, ವಿಷ್ಣು ಬ್ರಹ್ಮೇಶ ಮಹಿಷಿ ಎಂದು ಭಕ್ತರು ತಮ್ಮ ಅಂತರಂಗದಲ್ಲಿ ಧ್ಯಾನಿಸುತ್ತಾರೆ, ಆರಾಧಿಸುತ್ತಾರೆ. ಭಗವನ್ನಾಮ ಸಂಕೀರ್ತನೆ ಅಥವಾ ನಾಮಪಾರಾಯಣೆ ಅತ್ಯಂತ ಸುಲಭವೂ ಶ್ರೇಷ್ಠವೂ ಆದ ಶ್ರೇಯಸ್ಸಾಧನವಾಗಿದೆ. ನಾಮಪಾರಾಯಣ ಪ್ರೀತ, ಭಕ್ತಿಯಿಂದ ಮಾಡುವ ನಾಮಪಾರಾಯಣ ಮಾತ್ರದಿಂದಲೇ ಅವ್ಯಾಜ ಕರುಣಾಮೂರ್ತಿಯಾಗಿರತಕ್ಕಂತಹ ಭಗವತಿಯು ಸಂಪ್ರೀತಳಾಗುತ್ತಾಳೆ. ಈ ಹಿನ್ನೆಲೆಯಲ್ಲಿ ಕೋಟಿ ಸಂಖ್ಯೆಯಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಹಾಗೂ ಸಹಸ್ರನಾಮ ಯಾಗದ ಮೂಲಕ ಜಗನ್ಮಾತೆಯ ಆರಾಧನೆ ನೆರವೇರುತ್ತಿರುವುದು ಅತ್ಯಂತ ಶ್ರೇಷ್ಠ ಸಮರ್ಪಕ ಅನುಷ್ಠಾನವಾಗಿದೆ. ಈ ಮಹಾನುಷ್ಠಾನವು ಭಗವತಿಯ ಅನುಗ್ರಹದಿಂದ ನಿರ್ವಿಘ್ನವಾಗಿ ಸಂಪನ್ನವಾಗಲೆಂದು ಆಶಿಸುತ್ತೇವೆ. ಶ್ರೀವಿದ್ಯಾ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀವಿದ್ಯಾಧಿಷ್ಠಾತ್ರಿಯಾದ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯ ಆರಾಧನೆಯು ನೆರವೇರುತ್ತಿರುವುದು ಸಮಂಜಸವೂ ಸಂತೋಷಾರ್ಹವೂ ಆದ ಸಂಗತಿಯಾಗಿದೆ. ಈ ಸಂದರ್ಭದಲ್ಲಿ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗ ಎಂಬ ಕೃತಿಯನ್ನು ಪ್ರಕಟಿಸಿ ಸಾರಸ್ವತ ಸೇವೆಯನ್ನು ಕೈಗೊಳ್ಳುತ್ತಿರುವುದು ಪ್ರಕೃತ ಕಾರ್ಯಕ್ಕೆ ಶೋಭೆಯನ್ನುಂಟು ಮಾಡುತ್ತಿದೆ. ಆಸ್ತಿಕ ಮಹಾಜನತೆಯ ಸಹಕಾರ ಮತ್ತು ಪಾಲ್ಗೊಳ್ಳುವಿಕೆಯಲ್ಲಿ ಆಯೋಜಿತವಾದ ಈ ಎಲ್ಲ ಸತ್ಕಾರ್ಯಗಳು ಜಗನ್ಮಾತೆಯ ಸಂಪ್ರೀತಿಗೆ ಕಾರಣವಾಗುವ ಮೂಲಕ ಲೋಕಕಲ್ಯಾಣವು ಸಿದ್ಧಿಸಲಿ.
ಈ ಶ್ರೇಷ್ಠ ಧರ್ಮಾನುಷ್ಠಾನದಲ್ಲಿ ಪಾಲ್ಗೊಂಡು ಸಹಕರಿಸಿದ ಸಮಸ್ತ ಆಸ್ತಿಕ ಮಹಾಜನತೆಗೆ ಆರಾಧ್ಯ ಶ್ರೀ ದೇವರು ಕ್ಷೇಮಾಭ್ಯುದಯವನ್ನು ಅನುಗ್ರಹಿಸಲಿ ಎಂದು ಆಶೀರ್ವದಿಸುತ್ತೇವೆ. ಲೋಕಾ ಸಮಸ್ತ ಸುಖಿನೋ ಭವಂತು. ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನ. ಈ ರೀತಿಯಾಗಿರತಕ್ಕಂತಹ ಆಶೀರ್ವಾದ ನುಡಿಯನ್ನು ನೋಡಿ ಬಹಳ ಸಂತೋಷವಾಯಿತು, ಹೃದಯ ಧನ್ಯತೆಯನ್ನು ಆಲಿಂಗಿಸಿತು. ಗುರು ಚರಣಾರವಿಂದಗಳಿಗೆ ಪುನಃ ಪುನಃ ನಮಸ್ಕರಿಸುತ್ತಾ ಆಸ್ತಿಕ ಮಹಾಜನತೆಯಲ್ಲಿಯೂ ಕೂಡ ನಾನು ಸರ್ವ ಸೌಭಾಗ್ಯದಾಯಕ ಕೋಟಿ ಲಲಿತಾ ಸಹಸ್ರನಾಮ ಯಾಗದಲ್ಲಿ ಪಾಲ್ಗೊಂಡು ಶ್ರೀವಿದ್ಯಾ ಪ್ರತಿಷ್ಠಾನದಿಂದ ಪ್ರಕಟಿತವಾಗಿರತಕ್ಕಂತಹ ಪುಸ್ತಕ ಏನಿದೆಯೋ ಅದನ್ನು ಸ್ವೀಕರಿಸಿ ಅದರಲ್ಲಿರತಕ್ಕಂತಹ ವಿಧಿ ನಿಯಮಕ್ಕನುಸಾರವಾಗಿ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ ಶ್ರೀ ಗುರುಗಳ ಮತ್ತು ಶ್ರೀ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಿರಿ ಎಂಬುದಾಗಿ ಹೇಳ್ತೇನೆ.